ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಮ್ಮ ಅತ್ತೆ ಮಗಳದು ಸೀಮಂತ ಇತ್ತು. ಸೊ ಹಾಗಾಗಿ ಅವಳು ಸೀಮಂತಕ್ಕೆ ಕೊಡೋದಕ್ಕೋಸ್ಕರ ನಾವು ಇಲ್ಲಿ ಸೀರೆ ಶಾಪಿಂಗ್ಗೆ ಬಂದಿದ್ದೀವಿ. ಫಸ್ಟ್ನೇ ದಿನ ಬಂದ್ಬಿಟ್ಟು ನಮ್ಗೆ ಈ ಸೀರೆ ತೊಗೊಂಡೋದ್ವಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಕ್ರೀಮು ಮತ್ತು ಗ್ರೇ ಮತ್ತು ಒಂಥರ ಮೆರೂನ್ ಕಾಂಬಿನೇಷನ್ ಸೀರೆ ಇದು ತೊಗೊಂಡೋದ್ವಿ. ಬಟ್ ಮನೆಗೆ ಹೋದ್ಮೇಲೆ ಏನಕ್ಕೋ ಸೀರೆ ಕೊಟ್ಟಿರೋ ರೇಟ್ಗೆ ಇನ್ನೂ ಸ್ವಲ್ಪ ಚೆನ್ನಾಗಿರೋ ಸೀರೆ ಬರುತ್ತೆ ಅನ್ನಿಸ್ತು. ಏನಕ್ಕೆ ಅದು ಸೀರೆ ಸ್ವಲ್ಪ ಸಿಂಪಲ್ ಆಯಿತು, ಬಟ್ ಕ್ವಾಲಿಟಿ ಚೆನ್ನಾಗಿತ್ತು, ಬಟ್ ಸಿಂಪಲ್ ಆಯ್ತಲ್ವ. ಬಟ್ ಆ ರೇಟ್ಗಿಂತ ಸ್ವಲ್ಪ ಚೆನ್ನಾಗಿರೋ ಸೀರೆನೇ ಬರುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ನಾವು ಇವಾಗ ಇಲ್ಲಿ ಎಕ್ಸ್ಚೇಂಜಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ನಾನು ಮೊದಲು ಅಂದ್ಕೊಂಡಿದ್ದು ಒಂದು ಚೆನ್ನಾಗಿರೋದು ಒಂದು ಡ್ರೆಸ್ ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ function wear type dress gift ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಡ್ರೆಸ್ಸುಗಳಾದ್ರೆ ಅವಳು ತೊಗೊತಾನೆ ಇರ್ತಾಳೆ, ಬಟ್ ಸೀರೆಗಳು ತೊಗೊಳೋದು ತುಂಬಾ ಕಮ್ಮಿ ಅವಳು. ಸೊ ಹಾಗಾಗಿ ಚೆನ್ನಾಗಿರೋದೊಂದು ಸೀರೆನೇ ಗಿಫ್ಟ್ ಮಾಡೋಣ, ಯಾವ್ದಾರ ದೇವಸ್ಥಾನಕ್ಕೋ ಅಥವಾ ಯಾವ್ದಾರ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆಲ್ಲ ಉಟ್ಕೊಂಡು ಹೋಗ್ತಾರ ಅಂತ ಹೇಳ್ಬಿಟ್ಟು ಬಂದ್ವಿ ಎಕ್ಸ್ಚೇಂಜ್ಗೆ ಅಂತ ಹೇಳ್ಬಿಟ್ಟು. ನಮ್ಗೆ ಈ ಸೀರೆ ಇಷ್ಟ ಆಯಿತು ಎಕ್ಸ್ಚೇಂಜಿಗೆ ಅಂತ ಬಂದಾಗ. ಮೊದಲಿಗೆ ತೊಗೊಂಡಿದ್ದ ಸೀರೆಗಿನ್ನ ಈ ಸೀರೆ ಉಟ್ಕೊಂಡ್ರೆ ಸ್ವಲ್ಪ ರಿಚಾಗಿ ಕಾಣುತ್ತೆ ಅಂತ ಅನ್ನಿಸ್ತು. ಮತ್ತು ಕಾಂಬಿನೇಷನ್ ಕೂಡ ಇಷ್ಟ ಆಯಿತು, ಕಲರ್ ಕಾಂಬಿನೇಷನು. ಸೊ ಹಾಗಾಗಿ ಈ ಸೀರೆ ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೀರೆ ಎಲ್ಲ ಎಕ್ಸ್ಚೇಂಜ್ ಮಾಡಿಸ್ಕೊಂಬಂದಾದ್ಮೇಲೆ ಮತ್ತೆ ಮನೆಗೆ ಬಂದು ರೆಡಿಯಾಗಿ ಇವಾಗ ನಾವು ತುಮಕೂರಿಗೆ ಹೊರಟಿದ್ದೀವಿ ಎಲ್ಲರೂ. ತುಮಕೂರಿಗೆ ಹೋದ ನೆಕ್ಸ್ಟ್ ಡೇನೇ ನಾವು ಎರಡು ಮುಖ್ಯವಾದ ಫಂಕ್ಷನ್ಸ್ನ ಅಟೆಂಡ್ ಮಾಡಬೇಕಿತ್ತು. ಮೊದಲನೇದು ನಮ್ಮ ಮನೆ ದೇವರು ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಇತ್ತು. ಹಾಗೆ ಎರಡನೇದು ಅವತ್ತಿನ ದಿನನೇ ನಮ್ಮ ಅಕ್ಕಂದು ಸೀಮಂತ ಕೂಡ ಇತ್ತು. ಸೊ ಇವೆರಡು ಫಂಕ್ಷನು ನಾವು ಅಟೆಂಡ್ ಮಾಡಲೇಬೇಕಿತ್ತು. ವೀಕೆಂಡ್ ಆಗಿದ್ದರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸೊ ಹಾಗಾಗಿ ನಾವು ತುಮಕೂರು ರೀಚ್ ಆಗೋಷ್ಟರಲ್ಲಿ ಹತ್ತುವರೆ ಆಗ್ಬಿಟ್ಟಿತ್ತು. ಹೋದ ತಕ್ಷಣ ನಮ್ಮ ಅತ್ತೆ ಅಡುಗೆ ರೆಡಿ ಮಾಡಿಟ್ಟಿರು, ಊಟ ಮಾಡಿಬಿಟ್ಟು ಮಲ್ಕೊಬಿಟ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾವೆಲ್ಲರೂ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೊದಲಿಗೆ ಅಮ್ಮ, ನಾನು, ಚಿರನ್ಯ, ಪಾಪು, ಶ್ಲೋಕು, ನಮ್ಮ ಮಾವ ಮತ್ತು ನಮ್ಮ ನಾದಿನಿ ರಮ್ಯಾ ಇಷ್ಟು ಜನ ಒಂದು ಕಾರಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಇನ್ನೊಂದು ಕಾರಲ್ಲಿ ರಶ್ಮಿ, ತೇಜಸ್, ಯೋಹನ್ ಮತ್ತು ನಮ್ಮ ಅತ್ತೆ ಹಿಂದಗಡೆ ಬರ್ತಾ ಇದ್ದಾರೆ ಇನ್ನೊಂದು ಕಾರಲ್ಲಿ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಕಾಲಭೈರವೇಶ್ವರ ಸ್ವಾಮಿ. ಇದಿರೋದು ಗುಬ್ಬಿ ತಾಲೂಕು ಬಿದ್ರೆ ಅನ್ನೋ ಒಂದು ಊರಲ್ಲಿ. ನನ್ನ ಹಸ್ಬೆಂಡ್ ಮನೆ ಸೈಡ್ ಮನೆ ದೇವ್ರು ಬಂದ್ಬಿಟ್ಟು ಬಿದ್ರೆಯಲ್ಲಿರೋ ಕಾಲಭೈರವೇಶ್ವರ ಸ್ವಾಮಿ ಆದರೆ, ನನ್ನ ತವ್ರ ಮನೆ ಕಡೆಯಿಂದ ಮನೆ ದೇವ್ರು ಬಂದ್ಬಿಟ್ಟು ಆದಿಚುಂಚನಗಿರಿಯಲ್ಲಿ ಇದೆಯಲ್ಲ ಕಾಲಭೈರವೇಶ್ವರ ಸ್ವಾಮಿ ಅದು. ಸೊ ಇಬ್ಬರು ಮನೆ ದೇವ್ರೂ ಕೂಡ ಕಾಲಭೈರವೇಶ್ವರ ಸ್ವಾಮಿನೇ, ಬಟ್ ಪ್ಲೇಸಸ್ ಡಿಫ್ರೆಂಟ್ ಅಷ್ಟೇ. ನೋಡ್ಬೋದು, ನಾವು ಆಲ್ರೆಡಿ ಬಿದ್ರೆ ರೀಚ್ ಆಗಿದ್ದೀವಿ. ಕಾರ್ನ ಪಾರ್ಕ್ ಮಾಡಿಬಿಟ್ಟು ಇವಾಗ ದೇವಸ್ಥಾನದ ಕಡೆ ಹೋಗ್ತಾ ಇದೀವಿ ನಡ್ಕೊಂಡು. ನಾವು ಬೆಳಗ್ಗೆ ಒಂದು ಎಂಟು ಎಂಟು ಕಾಲ್ಗೆಲ್ಲ ದೇವಸ್ಥಾನ ರೀಚ್ ಆಗಿದ್ವಿ. ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಆಗಿದ್ದರಿಂದ ಕುಂಭಾಭಿಷೇಕ ಇತ್ತು. ಸೊ ಹಾಗಾಗಿ ಕುಂಭಾಭಿಷೇಕಕ್ಕೆ ಪ್ರತಿಯೊಬ್ಬ ಪ್ರತಿ ಮನೆಯಿಂದನೂ ಒಬ್ಬೊಬ್ಬರು ಕಲಶದಲ್ಲಿ ಗಂಗೆ ಅಂತ ಅಂದರೆ ನೀರು ಥರ ಒಂದು ಕಾರ್ಯಕ್ರಮ ಇತ್ತು. ಸೊ ಹಾಗಾಗಿ ನಮ್ಮ ಮನೆಯಿಂದ ನಾನು ತೊಗೊಂಡು ಬರೋದಂತ ಡಿಸೈಡ್ ಆಗಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಬೇಗನೆ ಬರಬೇಕಿತ್ತು. ಹಾಗಾಗಿ ಫಸ್ಟ್ ನಾವು ಬಂದ್ಬಿಟ್ವಿ ಬೇಗನೆ. ಹಾಗೆ ಇದೇ ನೋಡಿ ಚಿರಣಿನ ಔಟ್ಫಿಟ್ಟು. ಇದನ್ನು ನನ್ನ ತಂಗಿ ಸ್ಟಿಚ್ ಮಾಡಿದ್ದು ಸ್ಯಾರಿನಲ್ಲಿ. ಚಿರಣ್ಯನೇ ಹೇಳಿದ್ದು ಈ ಥರ ಹೊಟ್ಟೆ ಕಾಣಿಸೋ ಥರ ಬೇಕು ನನಗೆ ಅಂತ ಹೇಳ್ಬಿಟ್ಟು ಅವಳೇ ಹೇಳ್ಬಿಟ್ಟು ಹೊಲಿಸ್ಕೊಂಡಿರೋದು. ನೋಡ್ತಿರ್ಬೋದು ಎಷ್ಟು ಮುದ್ದಾಗಿ ಕಾಣ್ತಿರಳೆ ಅಂತ ಹೇಳ್ಬಿಟ್ಟು.
ಹಾಗೆ ಇದೆ ನೋಡಿ ಕಾಲಭೈರವೇಶ್ವರ ಸ್ವಾಮಿ. ಬೆಳಗ್ಗೆನೆ ಅಭಿಷೇಕ ಎಲ್ಲ ಮುಗಿಸಿ ಇವಾಗ ಅಲಂಕಾರ ಮಾಡಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಮೂರು ದೇವರುಗಳಿದೆ. ಮೊದ ಮೊದಲನೇದಾಗಿ ಕಾಲಭೈರವೇಶ್ವರ ಸ್ವಾಮಿ, ಹಾಗೆ ಇದನ್ನು ಮೋಪೂರ್ ಭೈರವ ಅಂತ ಕೂಡ ಕರೀತಾರೆ. ಹಾಗೆ ಕಾಲಭೈರವೇಶ್ವರ ಸ್ವಾಮಿ ಬಲಗಡೆ ಕುಂಬೇಶ್ವರ ಸ್ವಾಮಿ ಇದ್ದಾರೆ, ಹಾಗೆ ಎಡಗಡೆ ಅನ್ನಪೂರ್ಣೇಶ್ವರಿ ದೇವಿ ಇದ್ದಾರೆ. ಹೂವಿನ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ನೆಕ್ಸ್ಟ್ ಇದು ಕುಂಬೇಶ್ವರ ಸ್ವಾಮಿ. ಆ ಕುಂಬೇಶ್ವರ ಸ್ವಾಮಿ ಎದುರುಗಡೆನೆ ನಂದಿನೂ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹಾಗೆ ಇದು ದೇವಸ್ಥಾನನೂ ಕೂಡ ಹೊಸದಾಗಿನೇ ಕಟ್ಸಿರೋದು. ಹೊಸದಾಗಿ ಅಂತ ಅಂದರೆ ಒಂದು ಏಳೆಂಟು ವರ್ಷ ಆಗಿರ್ಬೋದು ಅಷ್ಟೇ ದೇವಸ್ಥಾನನೂ ಕಟ್ಟಿಸಿ.
ಹಾಗೆ ಅನ್ನಪೂರ್ಣೇಶ್ವರಿ ದೇವಿಯ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಸೀರೆ ಎಲ್ಲ ಉಡ್ಸಿ ಒಡವೆ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಫೈನಲಿ ಇಲ್ಲಿ ನಾವು ಗಂಗೆ ತರೋದಕ್ಕೋಸ್ಕರ ಬಂದಿದ್ದೀವಿ. ಗಂಗೆ ತರೋರಿಗೆಲ್ಲ ಯೂನಿಫಾರ್ಮ್ ಕೊಟ್ಟಿದ್ರು, ಗ್ರೀನ್ ಕಲರ್ ಸೀರೆ ಹಾಕೊಂಡಿದ್ದೀವಲ್ವ, ಸೊ ಪ್ರತಿಯೊಬ್ಬರಿಗೂ ಈ ಥರ ಒಂದು ಸೀರೆ ಕೊಟ್ಟಿದ್ರು. ಸೊ ಎಲ್ಲರೂ ಅದೇ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀವಿ. ಕೆಲವೊಬ್ಬರಂತೂ ತುಂಬಾ ಚೆನ್ನಾಗಿ ರೆಡಿ ಆಗಿದ್ರು, ಒಡವೆಗಳೆಲ್ಲ ಹಾಕ್ಕೊಂಡು, ಸೊಂಟದ ಪಟ್ಟಿ, ಬೈತಲೆ ಬಟ್ಟು, ಹಾಗೆ ರೆಡಿ ಜಡೆ ಎಲ್ಲ ಹಾಕ್ಕೊಂಡು ತುಂಬಾ ಚೆನ್ನಾಗಿ ರೆಡಿ ಆಗಿದ್ರು. ಹಾಗೆ ಇವರು ಶ್ರೀಂದು, ನಮ್ಮ ರಿಲೇಟಿವೇನೆ. ಹೆಸರು ನೋಡಿ ಎಷ್ಟು ಯುನೀಕ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಟೈಮ್ ಕೇಳಿದ್ದು ಶ್ರೀಂದು ಅಂತ ಒಂದು ಹೆಸರನ್ನ. ಅಷ್ಟೇ ಸೋ ಸ್ವೀಟ್ ಆಯಿತಾ. ಅವಳೇ ಬಂದ್ಬಿಟ್ಟು ಅಕ್ಕ ಬನ್ನಿ ಅಕ್ಕ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೆಗೆಸ್ಕೊಂಡಿದ್ದು. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ಕಳ್ಸಕ್ಕೆಲ್ಲ ನೀರು ತುಂಬಿಸಿದೆಲ್ಲ ಆಯಿತು. ಇವಾಗ ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ, ಅಂದರೆ ಗಂಗೆ ಪೂಜೆ ಮಾಡ್ತಾ ಇದ್ದಾರೆ.
ಬ್ರಾಹ್ಮ್ಯೇ ನಮಃ, ಮಾಹೇಶ್ವರ್ಯೇ ನಮಃ, ಕೌಮಾರ್ಯೇ ನಮಃ, ವೈಷ್ಣವ್ಯೇ ನಮಃ, ವಾರಾಹ್ಯೇ ನಮಃ, ಇಂದ್ರಾಣ್ಯೇ ನಮಃ, ಚಾಮುಂಡಾಯೈ ನಮಃ.
ಉತ್ಸವ ಮೂರ್ತಿ ಪ್ರತಿಷ್ಠಾಪನೆಗೆ ಬೆಂಗಳೂರಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನ ಇದೆಯಲ್ವಾ, ಗವಿಪುರಂ ಗುಟ್ಟಣಿನಲ್ಲಿ, ಅಲ್ಲಿನ ಪ್ರಧಾನ ಅರ್ಚಕರಿದ್ದಾರಲ್ವ ಡಾಕ್ಟರ್ ಸೋಮಸುಂದರ್ ದೀಕ್ಷಿತ್ ಅಂತ ಹೇಳ್ಬಿಟ್ಟು, ಅವ್ರ ಟೀಮ್ನ ಇನ್ವೈಟ್ ಮಾಡಿದ್ದು. ಸೊ ಇವಾಗ ಉತ್ಸವ ಮೂರ್ತಿದು ಪ್ರತಿಯೊಂದು ಪೂಜೆನೂ ಅವರನ್ನೇ ನೆರವೇರಿಸ್ತಾ ಇರೋದು.
ಹಾಗೆ ಮಕ್ಕಳನ್ನೆಲ್ಲ ಅಬ್ಸರ್ವ್ ಮಾಡಿ, ಅವರು ಕೂಡ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ಸೀರೆ ಉಟ್ಕೊಂಡು, ಚೌಲಿ ಕೂದಲೆಲ್ಲ ಹಾಕ್ಕೊಂಡು, ಬೈತಲೆ ಬಟ್ಟೆ ಹಾಕ್ಕೊಂಡು, ಹಾಗೆ ಜುಮ್ಕಿ ಮಾವುಟಿ ಅದೆಲ್ಲ ಹಾಕೊಂಡು ಒಳ್ಳೆ ಮದುವೆ ಹುಡುಗಿ ಥರನೇ ರೆಡಿ ಆಗಿದ್ದಾರೆ. ದೊಡ್ಡವರು ರೆಡಿ ಆಗಿರೋದನ್ನ ನೋಡೋದಕ್ಕಿಂತ ಈ ಥರ ಸಣ್ಣ ಮಕ್ಕಳು ರೆಡಿ ಆಗಿರೋದನ್ನ ನೋಡೋದಕ್ಕೆ ಒಂಥರ ಚಂದ ಅನ್ಸುತ್ತೆ.
ಇವರೇ ನೋಡಿ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು ಡಾಕ್ಟರ್ ಸೋಮಸುಂದರ್ ದೀಕ್ಷಿತ್ ಅಂತ ಹೇಳ್ಬಿಟ್ಟು. ತುಂಬ ಜನ ನ್ಯೂಸ್ ಚಾನಲ್ಸಲ್ಲಿ ಹಾಗೆ ಟಿ ವಿ ಚಾನಲ್ಸಲ್ಲಿ ನೋಡಿರ್ತೀರಾ. ಆವಾಗಲೇ ನೀವೇನು ನೋಡಿದ್ರಿ, ಮೂಲ ಮೂರ್ತಿಗಳು ಕಾಲಭೈರವೇಶ್ವರ ಸ್ವಾಮಿ, ಕುಂಬೇಶ್ವರ ಸ್ವಾಮಿ ಹಾಗೆ ಅನ್ನಪೂರ್ಣೇಶ್ವರಿ ದೇವಿ. ಈ ಮೂಲ ಮೂರ್ತಿಗಳೆಲ್ಲ ಪ್ರತಿಷ್ಠಾಪನೆ ಮಾಡಿದವರು ಡಾಕ್ಟರ್ ಸೋಮಸುಂದರ್ ದೀಕ್ಷಿತ್ ಅವರೇನೆ. ಮೂಲ ಮೂರ್ತಿ ಪ್ರತಿಷ್ಠಾಪನೆ ಅಂತೂ ತುಂಬಾನೇ ಅದ್ದೂರಿಯಾಗಾಯಿತು, ಎರಡು ದಿನ ನಡೀತು. ಪ್ರತಿಯೊಂದು ಪೂಜೆನೂ ಇವರೇನೆ ನಡೆಸ್ಕೊಟ್ಟಿದ್ದು, ಸೋಮಸುಂದರ್ ದೀಕ್ಷಿತ್ ಅವರೇನೆ ನಡೆಸ್ಕೊಟ್ಟಿದ್ದು. ಪ್ರತಿಯೊಂದು ಹೋಮ ಆಗಿರ್ಬೋದು, ಅಭಿಷೇಕ ಎಲ್ಲನೂ ಪ್ರತಿಯೊಂದೂ ಅಷ್ಟೇ ಅವರೇನೆ ಮುಂದೆ ಕೂತು ನೆರವೇರಿಸ್ಕೊಟ್ಟಿದ್ದು ಎಲ್ಲನೂ. ಇವಾಗಲೂ ಕೂಡ ಅವರೇನೆ ಬರಬೇಕಿತ್ತು, ಬಟ್ ಕಾರಣಾಂತರದಿಂದ ಅವ್ರು ಬರೋದಕ್ಕಾಗಿಲ್ಲ. ಹಾಗಾಗಿ ಅವ್ರ ಟೀಮ್ನ ಕಳಿಸ್ಕೊಟ್ಟಿದ್ದಾರೆ. ಗಂಗೆ ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಇವಾಗ ನಾವು ಈ ಗಂಗೆನ ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮೂಲಕ ನಾವು ದೇವಸ್ಥಾನದ ಹತ್ರ ತಗೊಂಡು ಹೋಗ್ಬೇಕು. ನನಗೆ ಈ ವಿಡಿಯೋನೆಲ್ಲ ಮಾಡಿಕೊಟ್ಟಿದ್ದು ನಮ್ಮ ನಾದಿನಿ ರಮ್ಯಕ್ಕ. ಅವ್ರು ವಿಡಿಯೋ ಮಾಡ್ಕೊಟ್ಟಿಲ್ಲ ಅಂದರೆ ನನಗೆ ಇದು ಯಾವುದು ತೋರಿಸೋದಕ್ಕೆ ಆಗ್ತಿರ್ಲಿಲ್ಲ. ಬಿಸಿಲು ಅಷ್ಟೇ ತುಂಬಾ ಬಿಸಿಲಿತ್ತು. ಆ್ಯಕ್ಚುಲಿ ನಾವು ಗಂಗೆನ ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ತರೋದು ಅಂತ ಹೇಳಿದರು. ಸೊ ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಬಂದ್ವಿ. ತಿಂಡಿ ಕೂಡ ತಿಂದಿರಲಿಲ್ಲ, ಇಲ್ಲೇ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದರು. ಸೊ ಹಾಗಾಗಿ ಇಲ್ಲೇ ಬಂದ್ಬಿಟ್ಟು ಗಂಗೆ ತಂದಾದ್ಮೇಲೆ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದು. ಬಟ್ ಇವ್ರು ಬೆಂಗಳೂರಿಂದ ಬಂದಿದ್ದು ಲೇಟ್ ಆಯಿತು, ಈ ಅರ್ಚಕರ ಟೀಮು ಬಂದಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ಲೇಟ್ ಆಗುತ್ತೆ, ತಿಂಡಿ ತಿನ್ಕೊಂಬಿಡಿ ಅಂತ ಹೇಳಿದ್ರು. ಹಾಗಾಗಿ ನಾವು ತಿಂಡಿ ಎಲ್ಲ ತಿನ್ಕೊಂಬಿಟ್ವಿ. ಅರ್ಚಕರು ಬಂದಿದ್ದು ಸ್ವಲ್ಪ ಲೇಟೇ ಆಗಿತ್ತು, ಅರೌಂಡ್ ಹತ್ತು ಗಂಟೆ ಆಗಿತ್ತು ಅನ್ಸುತ್ತೆ ಅವ್ರು ಬಂದಾಗ. ಅವ್ರು ಬಂದಾದ್ಮೇಲೆ ಅವ್ರಿಗೆಲ್ಲ welcome ಮಾಡಿ ನೆಕ್ಸ್ಟ್ ನಾವು ಅಲ್ಲಿಂದ ಗಂಗೆ ತರೋದಕ್ಕಂತ ಹೊರಟ್ವಿ. ಈ ಕಳ್ಸೋ ಚೊಂಬೆಲ್ಲ ಅವರೇ ತೊಗೊಂಡು ಬಂದಿದ್ರು, ದಾರ ಎಲ್ಲ ಸುತ್ತಬಿಟ್ಟು ಅವರೇ ತೊಗೊಂಡು ಬಂದಿದ್ರು. ನಾವು ಕೂಡ ಮನೆಯಿಂದ ತೊಗೊಂಡೋಗಿದ್ವಿ, ಬಟ್ ಇವರೆಲ್ಲ ರೆಡಿ ಮಾಡ್ಕೊಂಡು ತಂದಿರಲ್ವ, ಸೊ ಹಾಗಾಗಿ ಅವ್ರು ತಂದಿರೋ ಕಳ್ಸೋ ಚೊಂಬೆನೇ ತೊಗೊಂಡು ಬಂದಿದ್ದೀವಿ ಇವಾಗ ಗಂಗೆ ತರೋದಕ್ಕೆ.
ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ಬೋದು ಅಥವಾ ಮೂಲ ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ಬೋದು, ಇದನ್ನು ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗುತ್ತೆ. ಹಾಗೆ ಅದಕ್ಕೆ ಅದರದ್ದೇ ಆದ ವಿಧಿ ವಿಧಾನಗಳು ವಿಧಾನಗಳೆಲ್ಲ ಇರುತ್ತೆ. ಪ್ರತಿಷ್ಠಾಪನೆ ಅಂತಂದರೆ ಬರೀ ದೇವ್ರನ್ನ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಕುಂಡ್ರಿಸೋದಷ್ಟೇ ಆಗಿರಲ್ಲ. ಅದು ಇದೊಂಥರ ಹೇಗೆ ಅಂತಂದರೆ ಜೀವ ಹಿಡಿದಿರೋ ಮೂರ್ತಿಗೆ ಜೀವ ತುಂಬುವಂಥ ಕೆಲಸ ಅಥವಾ ಪ್ರಾಣ ಪ್ರಾಣ ಪ್ರತಿಷ್ಠಾಪನೆ ಅಂತಲೇ ಹೇಳ್ಬೋದು. ಆದ್ದರಿಂದ ಅದಕ್ಕೆ ಅಂತ ಏನೇನು ವಿಧಿ ವಿಧಾನಗಳಿರುತ್ತೋ ಅದ್ರ ಪ್ರಕಾರ ಮಾಡಿದ್ರೆ ಮಾತ್ರನೇ ಆ ಮೂರ್ತಿಗಳಿಗೆ ಚೈತನ್ಯ ಬರ್ಲಿಕ್ಕೆ ಸಾಧ್ಯ. ಹಾಗೆ ಆಗಷ್ಟೇ ದೇವ್ರಿಗೆ ಶಕ್ತಿ ಬರೋದು, ಮತ್ತು ನಾವೇನೇ ಕೇಳಿದ್ರು ದೇವ್ರು ನಮ್ಮ ಕೋರಿಕೆಗಳನ್ನೆಲ್ಲ ಈಡೇರಿಸೋದು, ಹಾಗೆ ದೇವಸ್ಥಾನ ಪ್ರಸಿದ್ಧಿಯಾಗೋದು. ಆದ್ದರಿಂದ ಈ ಪ್ರತಿಷ್ಠಾಪನೆ ಕಾರ್ಯಗಳನ್ನ, ಇದ್ರ ವಿಧಿವಿಧಾನಗಳನ್ನ ಚೆನ್ನಾಗಿ ತಿಳ್ಕೊಂಡಿರೋರ ಕೈಲಿ ಶ್ರದ್ಧಾ ಭಕ್ತಿಯಿಂದ ಮಾಡಿಸಿದ್ರೆ ಮಾತ್ರನೇ ಈ ಪ್ರತಿಷ್ಠಾಪನೆಗೆ ಒಂದು ಅರ್ಥ ಸಿಗೋದು. ಹಾಗೆ ಗಂಗೆ ತರಬೇಕಾದ್ರೆ ನಮ್ಮ ಬರ್ತಾ ದಾರಿನಲ್ಲಿ ನಮ್ಗೆ ಯಾವುದೇ ದೇವಸ್ಥಾನ ಸಿಗುತ್ತೋ ಆ ದೇವಸ್ಥಾನಗಳಿಗೆ ಪ್ರದಕ್ಷಿಣೆ ಹಾಕಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ತರ್ತಾ ಇದ್ದೀವಿ. ಹಾಗೆ ಈ ದೇವಸ್ಥಾನದ ಹಿಸ್ಟ್ರಿ ಹೇಳಬೇಕು ಅಂತ ಅಂದರೆ, ಈ ದೇವಸ್ಥಾನದ ಮೂಲ ಬಂದ್ಬಿಟ್ಟು ಆಂಧ್ರ ಪ್ರದೇಶ ಇದೆಯಲ್ವಾ, ಸೊ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆ ಪುಲಿವೆಂದಲು ತಾಲೂಕು, ಅಲ್ಲಿ ಕೊಂಡರೆಡ್ಡಿಪಲ್ಲಿ ಅನ್ನೋ ಒಂದು ಊರಿದೆ. ಕಂಡ ಕೊಂಡರೆಡ್ಡಿಪಲ್ಲಿ, ನಲ್ಲಚೆರುವುಪಲ್ಲಿ ಅಂತ ಒಂದು ಊರಿದೆ. ಸೊ ಅಲ್ಲಿ ಇದ್ರದ್ದು ಮೂಲ ಇರೋದು. ಹಾಗೆ ಅದನ್ನು ಮೋಪೂರ್ ಮಠ ಅಂತಲೂ ಕೂಡ ಕರೀತಾರೆ. ಬಟ್ ತುಂಬ ವರ್ಷಗಳ ಹಿಂದೆ ಅಂತ ಅಂದರೆ ಒಂದು ಐನೂರು ವರ್ಷಗಳ ಹಿಂದೆ ನಮ್ಮ ಪೂರ್ವಿಕರು ಆ ದೇವಸ್ಥಾನದ ಸುತ್ತ ಇರೋ ಅಕ್ಕಪಕ್ಕ ಊರುಗಳಾದ ಪಾಲಗಿರಿ, ಹುಕ್ಕಲು, ಪುಲೀಂದ್ರ, ಪರಗಿ, ಮೊಸರುಕುಂಟೆ, ಮಾನಂಪಲ್ಲಿ ಇತ್ಯಾದಿ ಊರುಗಳಿಂದ ಕಾರಣಾಂತರದಿಂದ ಈ ಬಿದ್ರೆ ಅನ್ನೋ ಊರಿಗೆ ಬಂದ್ಬಿಟ್ಟು ಇಲ್ಲಿ ಇವೆಲ್ಲ ದೇವರುಗಳು ಅಂತಂದರೆ ಕಾಲಭೈರವೇಶ್ವರ ಸ್ವಾಮಿ, ಕುಂಬೇಶ್ವರ ಸ್ವಾಮಿ, ಹಾಗೆ ಅನ್ನ ಅನ್ನಪೂರ್ಣೇಶ್ವರಿ ದೇವಿನ ಈ ಊರಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಮಾಡಿದ್ದಾರೆ ಅನ್ನೋ ಒಂದು ಇತಿಹಾಸ ಇದೆ. ಹಾಗೆ ನಾವು ಗಂಗೆ ತರೋ ಟೈಮಲ್ಲೇ ಇನ್ನೊಬ್ಬರು ಗುರುಗಳು ಕೂಡ ಬರಬೇಕಿತ್ತು. ಆ ಗುರುಗಳು ಕೂಡ ಅದೇ ಟೈಮ್ಗೆ ಬಂದರು. ಸೊ ಅವ್ರನ್ನೂ ಕೂಡ ಅವ್ರಿಗೂ ಹೂವಿನ ಹೂವಿನ ಹಾರ ಎಲ್ಲ ಹಾಕ್ಬಿಟ್ಟು ಅವ್ರನ್ನೂ ಕೂಡ ಇಲ್ಲಿ welcome ಮಾಡಿದ್ದಾರೆ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ವ, ಅವತ್ತಿನ ದಿನ ಎರಡು ಪ್ರೋಗ್ರಾಮ್ ಇತ್ತು ನಮಗೆ. ಒಂದು ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಅದೊಂದಾಗಿದ್ದರೆ, ಇನ್ನೊಂದು ನಮ್ಮ ಸೋದರತ್ತೆ ಮಗಳದ್ದು ಸೀಮಂತನೂ ಕೂಡ ಇತ್ತು. ಅದಿದ್ದಿದ್ದು ಚಿಕ್ಕನಾಯಕನಹಳ್ಳಿನಲ್ಲಿ. ಸೊ ನಾವು ಇದನ್ನು ಮುಗಿಸ್ಕೊಂಡು ನಾವು ಅಲ್ಲಿಗೆ ಹೋಗ್ಬೇಕಿತ್ತು. ಇದೆಲ್ಲ ಬೇಗನೆ ಸ್ಟಾರ್ಟ್ ಆಗಿದ್ರೆ, ಅಂದರೆ ಗಂಗೆ ತರೋದೆಲ್ಲ ಬೇಗನೆ ಮುಗ್ದಿದ್ದಿದ್ರೆ ನಾವು ಕುಂಭಾಭಿಷೇಕ ಎಲ್ಲ ನೋಡಿಕೊಂಡು ಆಮೇಲೆ ಹೊರಡ್ಬೋದಿತ್ತು. ಬಟ್ ನಾವು ಗಂಗೆ ತರೋಷ್ಟರಲ್ಲೇ ಆಗಲೇ ಹನ್ನೊಂದುವರೆ ಆಗ್ಬಿಟ್ಟಿತ್ತು. ಕುಂಭಾಭಿಷೇಕಕ್ಕೆಲ್ಲ ಇನ್ನೂ ಒಂದು ಎರಡು ಗಂಟೆ ಮೇಲೆ ಟೈಮ್ ಬೇಕಾಗಿತ್ತು. ಏನಕ್ಕೆ ನಾವು ತೊಗೊಂಡೋಗಿರೋ ಈ ಕಳಸನೆಲ್ಲ ಎಲ್ಲ ಒಂದು ಕಡೆ ಇರಿಸ್ಬಿಟ್ಟು ಆಮೇಲೆ ಅದಕ್ಕೆ ಪೂಜೆ, ಹೋಮ ಮತ್ತು ಹೋಮ ಎಲ್ಲ ಮುಗಿದ್ಮೇಲೆ ಪೂರ್ಣಾಹುತಿ ಇದೆಲ್ಲ ಆದಮೇಲೆ ಕುಂಭಾಭಿಷೇಕ ಇದ್ದಿದ್ದು. ಪೂಜೆನೂ ಇನ್ನೂ ಶುರುವಾಗಿರಲಿಲ್ಲ, ಪೂಜೆಗೆಲ್ಲ ಇನ್ನೂ ರೆಡಿ ಮಾಡ್ಕೊತಾ ಇದ್ರು. ಹಾಗೆ ನಮ್ಮ ನಮ್ಮ ಅಕ್ಕನ ಬೇರೆ ಸೀಮಂತ ಮುಗಿದ ತಕ್ಷಣ ಶಿರಾಗೆ, ಅಂದರೆ ನಮ್ಮ ಅತ್ತೆಯವ್ರು ಇರೋದು ಶಿರಾದಲ್ಲಿ. ಸೊ ಒಂದು ಎರಡೂವರೆ ಮೂರು ಗಂಟೆ ಒಳಗಡೆ ನಾವು ಶಿರಾಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಕೂಡ ಇಲ್ಲಿಂದ ಬೇಗ ಹೊರಡಬೇಕಿತ್ತು. ನನಗೂ ಆಸೆ ಇತ್ತು ಈ ಹೋಮ, ಕುಂಭಾಭಿಷೇಕ ಮತ್ತು ಪ್ರತಿಷ್ಠಾಪನೆ ಇದೆಲ್ಲ ನೋಡೋದಕ್ಕೆ ತುಂಬಾ ಆಸೆ ಇತ್ತು. ಬಟ್ ಸೀಮಂತನೂ ನೋಡಬೇಕು, ಸೀಮಂತನೂ ಅಟೆಂಡ್ ಮಾಡಬೇಕಾಗಿದ್ರಿಂದ ಇದು ಯಾವುದು ನೋಡೋದಕ್ಕಾಗಲಿಲ್ಲ. ಬಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನು ಅಂತಂದರೆ, ಇಲ್ಲಿನ ಮೂಲಮೂರ್ತಿಗಳೆಲ್ಲ ಪ್ರತಿಷ್ಠಾಪನೆ ಆಯ್ತಲ್ವ, ಸೊ ಆ ಟೈಮಲ್ಲಿ ಏನೇನು ಪೂಜೆ, ಹೋಮ ಮತ್ತು ಅಭಿಷೇಕ ನಡೀತು ಅದನ್ನು ಪ್ರತಿಯೊಂದನ್ನು ನೋಡಿದ್ದೆ. ಸೊ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ನನಗೆ. ಈಗ ನಾವು ಚಿಕ್ಕನಾಯಕನಹಳ್ಳಿ ಕಡೆ ಹೋಗ್ತಾ ಇದ್ದೀವಿ. ಹನ್ನೆರಡು ಹನ್ನೆರಡು ಕಾಲಾಗಿತ್ತು ಅನ್ಸುತ್ತೆ ನಾವು ಬಿದ್ರೆಯಿಂದ ಹೊರಟಾಗ. ನಾನು ಸ್ಯಾರಿ ಚೇಂಜ್ ಮಾಡಿದೆ, ನಂಗೆ ಆ ಸೀರೆನಲ್ಲಿ ಆಗ್ತಿರ್ಲಿಲ್ಲ, ತುಂಬ ಬಿಸಿಲಿದ್ದಿದ್ರಿಂದ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು. ಜೊತೆಗೆ ಆ ಸೀರೆ ಬೇರೆ ಒಂಥರ ಸುಕ್ ಸುಕ್ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ಸ್ಯಾರಿ ಚೇಂಜ್ ಮಾಡಿಕೊಂಡೆ. ನೋಡ್ತಿರ್ಬೋದು ನಾವು ಆಲ್ರೆಡಿ ವೆನ್ಯೂ ರೀಚ್ ಆಗಿದ್ದೀವಿ. ಮನೆಯಲ್ಲೇ ಇಟ್ಕೊಂಡಿದ್ರು, ಸಿಂಪಲ್ಲಾಗಿ ಮನೆ ಹತ್ರನೇ ಇಟ್ಕೊಂಡಿದ್ರು ಸೀಮಂತನ. ಆಲ್ಮೋಸ್ಟ್ ಇನ್ನೇನು ಸೀಮಂತ ಮುಗಿಯೋ ಸ್ಟೇಜಲ್ಲಿ ನಾವು ಹೋಗಿದ್ದು. ನಾವು ಹೋಗೋ ಟೈಮಲ್ಲೇ ಇನ್ನೊಂದು ಐದಾರು ಜನ ಲೇಡೀಸ್ ಬಂದು ಬಂದರು. ಸೊ ಇನ್ನೇನು ಆಲ್ಮೋಸ್ಟು ಇನ್ನೇನು ಎಬ್ರಿಸೋ ಟೈಮಲ್ಲಿ ನಾವು ಹೋಗಿದ್ದು. ಇವಳೇ ನೋಡಿ ನಮ್ಮ ಅಕ್ಕ, ನೇತ್ರಾವತಿ ಅಂತ ಹೇಳ್ಬಿಟ್ಟು ಇವಳ ಹೆಸರು. ನನಗಿನ್ನ ದೊಡ್ಡವಳು, ಬಟ್ ನಾನು ಹೋಗು ಬಾ ಅಂತಲೇ ಕರೆಯೋದು. ಹೋಗಿ ಬನ್ನಿ ಅಂತ ಕರೆಯೋದು ನನಗೇನೋ ಬೇರೆಯವ್ರನ್ನ ಮಾತಾಡಿಸೋ ಥರ ಅನ್ಸುತ್ತೆ. ಹಾಗೆ ಇವಾಗ ಹಾಯ್ ಮಾಡಿದ್ದು ನಮ್ಮ ಅತ್ತೆ ಎರಡನೇ ಮಗಳು ಅಂತ ಅಂದರೆ ನೇತ್ರಕ್ಕನ ತಂಗಿ ಅಮೃತ ಅಂತ ಹೇಳ್ಬಿಟ್ಟು ಇವಳ ಹೆಸರು. She is so sweet and cute ಗೊತ್ತಾ, ತುಂಬಾನೇ ಇಷ್ಟ ಆಗ್ತಾಳೆ ನನಗೆ ಇವಳು. ಇವರೇ ನೋಡಿ ನಮ್ಮ ಸೋದರತ್ತೆ ಅಂತಂದ್ರೆ ನಮ್ಮ ಅಪ್ಪಾಜಿ ಇದಾರಲ್ಲ ಅವ್ರ ತಂಗಿ, ಮಂಗ್ಲ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಹೆಸರು. ನಮ್ಮ ಅತ್ತೆಗೆ ನಮ್ಮನ್ನು ಕಂಡ್ರೆ ತುಂಬಾನೇ ಇಷ್ಟ, ನಮಗೂ ಅಷ್ಟೇ ನಮ್ಮ ಅತ್ತೆನ ಕಂಡ್ರೆ ತುಂಬಾನೇ ಇಷ್ಟ. ತುಂಬಾನೇ ಇನ್ನೋಸೆಂಟ್ ಅಂತ ಹೇಳ್ಬೋದು ನಮ್ಮ ಅತ್ತೆನ.
ನಮ್ಮ ನೇತ್ರಕ್ಕ ತುಂಬಾ ಸಿಂಪಲ್ ಆಗಿ ತುಂಬಾ ಮುದ್ದಾಗಿ ಕಾಣ್ತಾ ಇದ್ಲು. ತುಂಬಾ ಬಿಸಿಲಿದ್ದರಿಂದ ಸ್ವಲ್ಪ ಸ್ವೆಟ್ ಆಗ್ತಿದ್ಲು. ಜೊತೆಗೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವೆಟ್ ಆಗೋದೆಲ್ಲ ಕಾಮನು, ಸುಸ್ತು ಬೇರೆ ಆಗ್ತಾ ಇರುತ್ತಲ್ವ, ಹಾಗಾಗಿ ಸ್ವೆಟ್ ಆಗ್ತಾ ಇರುತ್ತೆ. ಅವಳು ಯಾವಾಗಲೂ ಅಷ್ಟೇ ಸಿಂಪಲ್ ಆಗಿರೋಕೆ ಇಷ್ಟಪಡ್ತಾಳೆ. ತುಂಬ ಓವರ್ ಆಗಿ ಎಲ್ಲ ಅವಳಿಗೆ ರೆಡಿ ಆಗೋಕೆ ಇಷ್ಟ ಆಗಲ್ಲ. ಅವಳು ಯಾವಾಗಲೂ ಇದೇ ಥರ ಸಿಂಪಲ್ ಆಗಿ ಇರೋಕೆ ಇಷ್ಟಪಡೋದು. ನಮ್ಮ ನೇತ್ರಕ್ಕ ಪಿ ಎಚ್ ಡಿ ಮಾಡಿ ಅವಳು ಇವಾಗ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಿದ್ದಾಳೆ ವೆಟರ್ನರಿ ಕಾಲೇಜಲ್ಲಿ. ಬಟ್ ಅವಳ ನೋಡಿದ್ರೆ ಪ್ರೊಫೆಸರ್ ಅಂತ ಅನ್ಸೋದೇ ಇಲ್ಲ, ಯಾವಾಗಲೂ ಸಿಂಪಲ್ ಆಗೇ ಇರ್ತಾಳೆ. ಹಾಗೆ ಇಲ್ಲಿ ಪಿಂಕ್ ಕಲರ್ ಸ್ಯಾರಿ ಹಾಕೊಂಡಿದಾರಲ್ವಾ, ಇವರು ನಮ್ಮ ಇನ್ನೊಬ್ರು ಸೋದರತೆ ಮಗಳು. ಮುಖ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇವ್ರ ಹೆಸರು ನಾಗವೇಣಿ ಅಂತ ಹೇಳ್ಬಿಟ್ಟು ನಾವು ನಾಗು ಆಂಟಿ, ಹಂಗೆ ಪ್ರೀತಿಯಿಂದ ನಾಗಮ್ಮ ಅಂತೆಲ್ಲ ಕರಿತೀವಿ. ಇವ್ರು ಬಂದ್ಬಿಟ್ಟು ನನಗೆ ತಿಂಡಿ ಎಲ್ಲ ತಿನ್ಸು ಅಂತ ಹೇಳ್ತಿದ್ದಾರೆ. ಅಲ್ಲಿ ಇರುತ್ತಲ್ಲ ತಿಂಡಿಗಳು, ಚಕ್ಲಿ, ಕರ್ಜಿಕಾಯಿ ಅದೆಲ್ಲ ತಿನ್ಸು ಅಂತ ಹೇಳ್ತಿದ್ದಾರೆ.
ಯಾಕಮ್ಮ ನಾನು ಮಾಡ್ಲಿಲ್ವೇನಮ್ಮ?
ಹಾಗೆ ನಮ್ಮ ನೇತ್ರಕ್ಕನ ಹಸ್ಬೆಂಡ್ ಅವರು ಕೂಡ ಡಾಕ್ಟರ್. ಇವ್ರದ್ದೊಂಥರ ಡಾಕ್ಟರ್ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದರೆ ನಮ್ಮ ನೇತ್ರಕ್ಕವರ ವಾರ್ಗಿತಿ ಅಂದರೆ ಅವ್ರ ಅಕ್ಕ ಭಾವ ಇದ್ರಲ್ಲ, ಸೊ ಅವರು ಕೂಡ ಡಾಕ್ಟರ್ಸೇ ಇಬ್ರು. ಸೊ ಇವ್ರ ಮನೆಯಲ್ಲಿ ಟೋಟಲ್ ಆಗಿ ನಾಲ್ಕು ಜನ ಡಾಕ್ಟರ್. ಸೊ ಒಂಥರ ಡಾಕ್ಟರ್ ಫ್ಯಾಮಿಲಿ ಅಂತಾನೆ ಹೇಳ್ಬೋದು.
That was nice reaction for the photo.
ನಾವು ರೀಚ್ ಆದಾಗ ಒಂದು ಕಾಲು ಅಥವಾ ಒಂದೂವರೆನೋ ಆಗಿತ್ತು ಅನ್ಸುತ್ತೆ. ಅಕ್ಕ ಅವ್ರ ಊರು ಬಂದ್ಬಿಟ್ಟು ಚಿಕ್ಕನಾಯಕನಹಳ್ಳಿ ಹತ್ರ ಹಳ್ಳಿ, ಅದು ಇವ್ರ ಮನೆ ಇರೋದು ತೋಟದೊಳಗಡೆ. ಸೊ ನಮಗೆ ಫಸ್ಟ್ ಟೈಮ್ ಬಂದಿದ್ರಿಂದ ಸ್ವಲ್ಪ ಅಡ್ರೆಸ್ ಕನ್ಫ್ಯೂಸ್ ಆಯಿತು. ಸೊ ಕೇಳ್ಕೊಂಡು ಬರೋಷ್ಟರಲ್ಲಿ ಒಂದು ಕಾಲು ಅಥವಾ ಒಂದೂವರೆನೋ ಆಗ್ಬಿಟ್ಟಿತ್ತು. ಹಾಗೆ ನಾವು ಹೊರಟ್ಬಿಟ್ಟು ಬರ್ಬೇಕಾದ್ರೆ ನಮ್ಮ ನಾಗು ಆಂಟಿ ಫೋನ್ ಮಾಡಿ ವಿಚಾರಿಸಿದ್ರು, ಅಡ್ರೆಸ್ ಗೊತ್ತಾಯ್ತಾ, ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ನಾವು ಬರೋದೇ ವೆಯ್ಟ್ ಮಾಡ್ತಾ ಇದ್ರು ಪಾಪ.
ಚಿರನ್ಯ
ಅಯ್ಯೋ ಆಯ್ತಾ?
ಹಂಗೆ ಇರು. ಏನು ತಿಂತಿದ್ಯಾ? ಕರ್ಜಿಕಾಯಿ ತಿಂತಿದ್ಯಾ? ನೇತ್ರ ಆಂಟಿಗೆ ಮಾಡಿರೋ ಮಾಡಿ ಇಟ್ಟಿರೋ ಕರ್ಜಿಕಾಯಿ ನೀನು ತಿಂತಿದ್ಯಾ?
ಚಿರನಿಂಗ್ ಪಾಪ ಹೊಟ್ಟೆ ಹಸಿತಾ ಇತ್ತು. ಅವಳು ಬೆಳಗ್ಗೆ ತಿಂಡಿನೂ ಸರಿಯಾಗಿ ತಿಂದಿರಲಿಲ್ಲ.
ಹಾಂ,
ಹಾಗಾಗಿ ನಮ್ಮ ನೇತ್ರಕ್ಕಂಗೆ ಅಂತ ತಿಂಡಿ ಮಾಡಿಟ್ಟಿದ್ರಲ್ವ, ಚಕ್ಲಿ, ಕರ್ಜಿಕಾಯಿ ಅದೆಲ್ಲ, ಅದನ್ನ ಅವಳೇ ಹೋಗ್ಬಿಟ್ಟು ತೊಗೊಂಡು ತೊಗೊಂಡು ತಿಂತಾರಳೆ.
ಹೋಗ್ತೀಯ ಅವ್ರ ಜೊತೆ ಹೋಗಿ, ಸುಮ್ಮನೆ ನಿಂತ್ಕೊಳ್ಳಿ.
ನೆಕ್ಸ್ಟ್ ಇಲ್ಲಿ ನನ್ನ ತಂಗಿ ಶಾಸ್ತ್ರ ಮಾಡ್ತಾ ಇದ್ದಾಳೆ.
ಏ ಕಚ್ಚೆ.
ಹಾಗೆ ಇಲ್ಲಿ ಕೂತಿರೋದು ನಮ್ಮ ದೊಡ್ಡಪ್ಪ ಅಂತ ಅಂದರೆ ನಮ್ಮ ಅಪ್ಪಾಜಿ ಇದಾರಲ್ಲ ಅವ್ರ ಅಣ್ಣ. ಹಾಗೆ ಇಲ್ಲಿ ಬ್ಲೂ ಕಲರ್ ಸೀರೆ ಹಾಕೊಂಡಿರೋದು ದೊಡ್ಡಪ್ಪನ ಹಿಂದೆ ನಮ್ಮ ದೊಡ್ಡಮ್ಮ. ಹೊಸ್ದಾಗಿ ಯಾರು ವಿಡಿಯೋಸ್ ನೋಡ್ತಿದ್ದಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಮ್ಮ ದೊಡ್ಡಮ್ಮ ಲೆಫ್ಟಲ್ಲಿ ಅಂದರೆ ತೇಜಸ್ ಹಿಂದ್ಗಡೆ ಕೂತಿರೋದು ನಮ್ಮ ದೊಡ್ಡ ಸೋದರತ್ತೆ. ಹಾಗೆ ಇಲ್ಲಿ ನಮ್ಮ ನೇರ್ ನೇತ್ರಕ್ಕನ ರೈಟ್ ಸೈಡಲ್ಲಿ ಕ್ರೀಮ್ ಕಲರ್ ಸ್ಯಾರಿ ಹಾಕೊಂಡು ನಿಂತಿದ್ದಾರಲ್ಲ, ಅವರು ನಮ್ಮ ನೇತ್ರಕ್ಕ ಅವ್ರ ಅತ್ತೆ. ಆಂಟಿನೂ ಕೂಡ ಅಷ್ಟೇ ತುಂಬಾನೇ ಸಿಂಪಲ್ ಆಂಟಿ.
ಜಾಜಿ ಇಲ್ಲಿ ಜಾಜಿ ಅಂತ ಇಟ್ಬಿಟ್ಟಿದ್ಯಾ?
ಸೊ ಗೆಸ್ಟ್ಗಳೆಲ್ಲ ಬರೋರೆಲ್ಲ ಬಂದಿದ್ದಾಯಿತು. ನೆಕ್ಸ್ಟ್ ಅಕ್ಕನೂ ಕೂಡ ಇಲ್ಲಿ ಆರತಿ ಮಾಡ್ಬಿಟ್ಟು ಎಬ್ರಿಸಿದ್ದಾರೆ ಆಲ್ರೆಡಿ. ಸ್ವಲ್ಪ ಜನ ಊಟಕ್ಕೆ ಹೋಗಿದ್ರು, ನಾವು ನೆಕ್ಸ್ಟ್ ಇಲ್ಲಿ ಊಟಕ್ಕೆ ಅಂತ ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ತೋಟದೊಳಗಡೆ ಮನೆ ಇರೋದ್ರಿಂದ ಸುತ್ತಲೂ ಫುಲ್ ಹಸಿರು, ಹಾಗೆ ವಾತಾವರಣನೂ ಅಷ್ಟೇ ತುಂಬಾ ಪ್ರಶಾಂತವಾಗಿತ್ತು. ಹಾಗೆ ಇಲ್ಲಿ ಅವ್ರ ಮನೆನೂ ಕೂಡ ಕಟ್ಟಿಸ್ತಾ ಇದ್ದಾರೆ. ಹಳೆ ಮನೆನ ಡೆಮಾಲಿಷ್ ಮಾಡಿಬಿಟ್ಟು ಅಲ್ಲಿ ಹಳೆ ಮನೆಯಲ್ಲಿ ಒಂದು ಪಾರ್ಟಲ್ಲಿ ಇವ್ರು ಇದ್ದಾರೆ ಸದ್ಯಕ್ಕೆ ಇವಾಗ. ಇನ್ನು ಮಿಕ್ಕಿದ ಜಾಗದಲ್ಲಿ ಅವ್ರು ಹೊಸದಾಗಿ ಮನೆ ಕಟ್ಟಿಸ್ತಾ ಇದ್ದಾರೆ. ಊಟಕ್ಕೆ ಅವರು ಹಪ್ಪಳ, ಬೋಂಡ, ಕೋಸಂಬರಿ, ಹಾಗೆ ಕಾಳ್ದು ಉಸ್ಲಿ ಮತ್ತು ತರಕಾರಿ ಪಲ್ಯ, ಕಾಯೊಬ್ಬಟ್ಟು, ಹಾಗೆ ಪಲಾವು, ಮೊಸರು ಬಜ್ಜಿ, ಅನ್ನ, ಸಾರು ಇದೆಲ್ಲನೂ ಮಾಡಿಸಿದ್ರು.
ಪೂರಿ, ಸಾಗು,
ನಾವು ಬೆಳಗ್ಗೆ ದೇವಸ್ಥಾನದಲ್ಲಿ ಸ್ವಲ್ಪ ಬೇಗನೆ ತಿಂಡಿ ತಿಂದಿದ್ವಲ್ಲ, ಹಾಗಾಗಿ ಹೊಟ್ಟೆನೂ ತುಂಬ ಹೊಟ್ಟೆ ಹಸಿವಾಗಿತ್ತು. ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು.
ನಮ್ಮದೇ ಲಾಸ್ಟ್ ಬ್ಯಾಚು. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನೋಡ್ತಿರ್ಬೋದು ಎಲ್ಲ ಖಾಲಿ ಆಗಿದ್ದಾರೆ ಆಲ್ರೆಡಿ. ನಾವೇ ಕೊನೆಯಲ್ಲಿ ಹೊರಟಿದ್ದು. ಇವನ್ ಅಕ್ಕನೂ ಕೂಡ ಆಲ್ರೆಡಿ ಕರ್ಕೊಂಡು ಹೋಗ್ಬಿಟ್ಟಿದ್ರು. ರಾಹುಕಾಲ ಶುರುವಾಗುತ್ತೆ ಅಂತ ಹೇಳ್ಬಿಟ್ಟು ಅಕ್ಕನೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ರು ಆಲ್ರೆಡಿ. ನಾವು ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ನೋಡಿ ಇದೆಲ್ಲ ಅವ್ರದ್ದೇ ತೋಟ.
ನಾವೇನೋ ಹಗಲೊತ್ತು ನೋಡ್ಬಿಟ್ಟು ವಾವ್, ಸುತ್ತ ಹಸಿರು ಎಷ್ಟು ಪ್ರಶಾಂತವಾಗಿದೆ ಅಂತ ಅನ್ಕೊಂತೀವಿ.
ಬಟ್ ಇಲ್ಲಿ ರಾತ್ರಿ ಹೊತ್ತು ಹೇಗಿರ್ತಾರೋ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಅಂದರೆ ಮುಂಚೆಯಿಂದ ಇಲ್ಲೇ ಇರೋರಿಗೆ ಅವ್ರಿಗೇನೂ ಭಯ ಆಗಲ್ಲ, ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟಿದ್ರೆ ಇದ್ದು ಇದ್ದು.
ಬಟ್ ನಮಗೆ ಹೊಸ್ದಾಗಿ ನೋಡೋರಿಗೆ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಬರೀ ನೆಗೆಟಿವ್ ಥಾಟ್ಸೇ ಬರ್ತಾ ಇರುತ್ತೆ, ಎಲ್ಲಿ ಚಿರತೆ ಬಂದ್ಬಿಡುತ್ತೋ, ಎಲ್ಲಿ ಕರಡಿ ಬಂದ್ಬಿಡುತ್ತೋ ಅಂತ ಹೇಳ್ಬಿಟ್ಟು.
ಅಲ್ಲೋಡಲ್ಲಿ, ಆಗಾಗ ಓಡ್ತಾ ಇತ್ತು ನೋಡಲ್ಲಿ. ಇಲ್ಲಿ ಇಲ್ಲಿ ಅಲ್ಲಿ ಕೈ ತೆಗೀರಿ, ಕೈ ತೆಗೀರಿ.
ಚಿರಣ್ ಇಲ್ಲೇ ಇದ್ದಾಳೆ.
ಕಾಣ್ತಾ ಆಯ್ತಾ?
ಅಮ್ಮನ ಕ್ಯಾಮ್ರಾದಲ್ಲಿ ನೋಡಿ, ಅಮ್ಮನ ಕ್ಯಾಮ್ರಾದಲ್ಲಿ ನೋಡಲ್ಲಿ.
ನೋಡಿದ್ರಿ ಅನ್ಸುತ್ತೆ, ಹಂಗೆ ಬರ್ತಾ ನಮಗೆ ನವಿಲ್ ಕಣ್ಣಿಗೆ ಬಿತ್ತು. ಸೊ ಹಾಗಾಗಿ ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ. ನಮಗೆ ಪ್ರೋಗ್ರಾಮ್ಗಳು ಹೆಂಗೆ ಶೆಡ್ಯೂಲ್ ಆಗಿದ್ವು ಅಂತ ಅಂದರೆ ಒಂದರಿಂದ ಒಂದು, ಇದು ಸರದಲ್ಲಿ ಮಣಿ ಪೋಣಿಸಿರಲ್ವ ಒಂದರಿಂದ ಒಂದು, ಆ ರೀತಿ ಒಂದರಿಂದ ಒಂದು ಪ್ರೋಗ್ರಾಮ್ಗಳು ಶೆಡ್ಯೂಲ್ ಆಗಿಬಿಟ್ಟಿದ್ವು. ಹಿಂದಿನ ದಿನ ರಾತ್ರಿ ಬೆಂಗಳೂರಿಂದ ತುಮಕೂರಿಗೆ ಬಂದ್ವಿ. ಮತ್ತು ಬೆಳಗ್ಗೆ ಬಿದ್ರೆ ತುಮಕೂರಿಂದ ಬಿದ್ರೆಗೆ ಹೋದ್ವಿ. ಮತ್ತು ಬಿದ್ರೆನಲ್ಲಿ ಮುಗಿಸ್ಕೊಂಡು ನಾವು ಅಲ್ಲಿಂದ ಚಿಕ್ಕನಾಯಕನಹಳ್ಳಿಗೆ ಸೀಮಂತಕ್ಕೆ ಅಂದ್ಬಿಟ್ಟು ಚಿಕ್ಕನಾಯಕನಹಳ್ಳಿಗೆ ಬಂದ್ವಿ.
ಇವಾಗ ಚಿಕ್ಕನಾಯಕನಹಳ್ಳಿಯಿಂದ ನಾನು, ಅಮ್ಮ, ರಶ್ಮಿ, ತೇಜಸ್ಸಾಗೆ ಮಕ್ಕಳೆಲ್ಲ ಕಡೂರು ಕಡೆ ಹೋಗ್ತಾ ಇದ್ದೀವಿ.
ಆ್ಯಕ್ಚುಲಿ ಇಲ್ಲೊಂದು ನವಿಲು ರೋಡ್ ಪಕ್ಕನೇ ಕೂತಿತ್ತು. ನಾನು ನವಿಲು ನೋಡಿದ ತಕ್ಷಣ ಖುಷಿಗೆ ವಾವ್ ಅಂತ ಅಂದ್ಬಿಟ್ಟೆ ಜೋರಾಗಿ. ಸೊ ನಾನು ಹಂಗಂದಿದ ತಕ್ಷಣ ಅದು ಸೌಂಡ್ ಕೇಳಿಸ್ಕೊಂಡು ಓಡೇ ಹೋಗ್ಬಿಡ್ತು. ನನಗೆ ಸಖತ್ ಬೇಜಾರಾಗೋಯ್ತು. ನಾನು ಸುಮ್ಮನೆ ಸೈಲೆಂಟಾಗಿ ವೀಡಿಯೋ ಮಾಡ್ಕೊಂಡಿದ್ದರೆ ಅದು ಅಲ್ಲೇ ಇರ್ತಿತ್ತು ಅಂತ ಅನ್ಸುತ್ತೆ. ಅಲ್ಲಿಗೂ ತೇಜಸ್ ಕಾರ್ನ ಸ್ವಲ್ಪ ರಿವರ್ಸ್ ತೊಗೊಂಡ್ರು, ಕಾಣಿಸುತ್ತೇನೆ ಅಂತ ಹೇಳ್ಬಿಟ್ಟು. ಬಟ್ ಅದು ಸ್ವಲ್ಪ ದೂರ ಹೋಗ್ಬಿಟ್ಟಿತ್ತು ಆಲ್ರೆಡಿ. ನಾವಿವಾಗ ಹೋಗ್ತಾ ಇರೋದು ಕಡೂರು ಹತ್ರ ಅನಂತಪುರ ಅಂತ ಹೇಳ್ಬಿಟ್ಟು ಊರ ಹೆಸರು. ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಇದ್ದಾರೆ. ದೊಡ್ಡಮ್ಮ ಅಂತಂದರೆ ನಮ್ಮ ಅಮ್ಮ ಇದ್ದಾರಲ್ಲ, ಅವರ ಅಕ್ಕ ಅಕ್ಕ ಭಾವ ಎಲ್ಲ ಅಲ್ಲೇ ಇರೋದು. ನಮ್ಮ ದೊಡ್ಡಪ್ಪ ಇದ್ದಾರಲ್ಲ, ಅವರ ಅಮ್ಮ ತೀರ್ಕೊಂಡ್ರು. ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ ಅಜ್ಜಿಗೆ, ಸೊ ತೀರ್ಕೊಂಡ್ರು. ಸೊ ಅವ್ರದ್ದು ಆರಾಧನೆ ಇತ್ತು ನೆಕ್ಸ್ಟ್ ಡೇನೆ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿ ಮಾಡಿ ನೋಡಿ ಮುಖ ಎಲ್ಲ ಯಾವ ಥರ ಡಲ್ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು.
ಹಾಗೆ ಇದೆ ನೋಡಿ ಕಾಲಭೈರವೇಶ್ವರ ಸ್ವಾಮಿ ಉತ್ಸವ ಮೂರ್ತಿ ಇವತ್ತು ಪ್ರತಿಷ್ಠಾಪನೆ ಆಗಿದ್ದು. ಹಾಗೆ ನೆಕ್ಸ್ಟ್ ಇದು ಕುಂಬೇಶ್ವರ ಸ್ವಾಮಿ ಮತ್ತು ಪಪ್ಪುರಮ್ಮ ದೇವಿ ಉತ್ಸವ ಮೂರ್ತಿಗಳು.
ಹಾಗೆ ಅವತ್ತು ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಎಲ್ಲ ಆಗಿ ಮಹಾಮಂಗಳಾರತಿ ಎಲ್ಲ ಮುಗಿದಾದ್ಮೇಲೆ ಆ ಉತ್ಸವ ಮೂರ್ತಿಗಳನ್ನೆಲ್ಲ ಈ ಲಿಂಗವೀರರ ಕುಣಿತ ಮತ್ತು ಹಾಗೆ ಈ ನಂದಿ ಧ್ವಜ ಜೊತೆಗೆ ಊರಿನ ರಾಜಬೀದಿಗಳಂತ ಇರುತ್ತಲ್ವ ಊರಲ್ಲಿ, ಸೊ ಆ ರಾಜಬೀದಿಗಳಲ್ಲೆಲ್ಲ ಉತ್ಸವ ಮೂರ್ತಿಗಳನ್ನ ಮೆರವಣಿಗೆ ಕೂಡ ಮಾಡಿದ್ರು. ಸೊ ಅದಕ್ಕೋಸ್ಕರ ಅಂತಲೇ ಇಲ್ಲಿ ಲಿಂಗದ ವೀರರನ್ನ ಕರೆಸಿದ್ದಾರೆ.
ಸೂಕ್ಷ್ಮಾಯ ಧೀಮಹಿ ಸೂಕ್ಷ್ಮಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತು. ನೇತ್ರನಾಯಕ ನೇತ್ರವರ್ಯ ಕಾಲಭೈರವೇಶ್ವರರ ಮೇಧಾ ವಿಜಯ ಮಹೋತ್ಸವಕ್ಕೆ ಚೆನ್ನಯ್ಯ ವರಗುರು ವೀರಭದ್ರ ವೈಭವದಲ್ಲಿ ನುಡಿಸಲಯ್ಯ.
ಆ್ಯಕ್ಚುಲಿ ಇದೆಲ್ಲ ನಾನು ನೋಡೋದಕ್ಕಾಗಲಿಲ್ಲ. ನಮ್ಮ ಮಾವನ ಮೊಬೈಲಲ್ಲಿ ಇದ್ದಿದ್ದು ಕೆಲವೊಂದು ವಿಡಿಯೋ ಕ್ಲಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮೆರವಣಿಗೆ ಎಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ಉತ್ಸವ ಮೂರ್ತಿಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದಾರೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಎಸ್, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much for watching friends. Take care, bye.